ಆತ್ಮೀಯ ವೀಕ್ಷಕರಿಗೆ PURANIK VLOG YouTube ಚಾನಲ್ಗೆ ಸ್ವಾಗತ. ವಿಜಯಪುರ ಜಿಲ್ಲೆಯ ಅಲಮೇಲ ತಾಲೂಕಿನಲ್ಲಿ ಕೋರಹಳ್ಳಿ ಗ್ರಾಮದಲ್ಲಿ ಬರುವ ಮಲ್ಲಿಕಾರ್ಜುನ ದೇವಾಲಯ. ಜನರು ಇದನ್ನು ಆಡುಭಾಷೆಯಲ್ಲಿ ಮಲ್ಕಂದೇವರ ಗುಡಿ ಅಂತಲೂ ಕರೆಯುತ್ತಾರೆ. ಈ ದೇವಾಲಯದ ವಾಸ್ತುಶಿಲ್ಪ, ನವರಂಗ, ದೇವಾಲಯದ ಹೊರಗಡೆಯಲ್ಲಿರುವ ಸಪ್ತಮಾತೃಕೆಯರ ವಿವಿಧ ಶಿಲ್ಪಗಳನ್ನು ಗಮನಿಸಿದಾಗ ಇದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾಗಿ ತದನಂತರ ಬದಲಾಗುತ್ತಾ ಬಂದಿರುವುದನ್ನು ಕಾಣಬಹುದು. ಗರ್ಭಗೃಹದಲ್ಲಿ ನೀಲಗಂಗಾ ಮಲ್ಲಿಕಾರ್ಜುನ ಹೆಸರಿನ ಎರಡು ಶಿವಲಿಂಗಗಳಿವೆ. ದೇವಾಲಯದ ಆವರಣದ ಬಲಭಾಗದಲ್ಲಿ ವೀರಭದ್ರ ದೇವಸ್ಥಾನವಿದೆ. ಎಡಭಾಗದಲ್ಲಿ ವಿವಿಧ ಮೂರ್ತಿಗಳು, ವೀರಗಲ್ಲುಗಳನ್ನು ಕಾಣಬಹುದು. ಶ್ರಾವಣ ಮಾಸದ ಕೊನೆಯ ಸೋಮವಾರ ಇಲ್ಲಿ ಅದ್ಧೂರಿಯಾಗಿ ಜಾತ್ರೋತ್ಸವ ನಡೆಯುತ್ತದೆ.
ನಮಸ್ಕಾರ. ಇವತ್ತು ನೋಡಿದ್ದೇವೆ ಕೊರಳಿಯ ಮಲ್ಕಂದಿರ ಗುಡಿ. ಮಲ್ಕಂದಿರ ಗುಡಿ ಅಂದರೆ ಮಲ್ಲಿಕಾರ್ಜುನ ಗುಡಿ ಇದು. ಇಲ್ಲಿ ನೋಡ್ತಾ ಇದ್ರಿ, ಇದು ಕಲ್ಯಾಣ ಚಾಲುಕ್ಯರ ಕಾಲದ ಶಿಲ್ಪಕಲೆಯನ್ನು ನೋಡ್ತಾ ಇದೀವಿ ನಾವು. ಇಲ್ಲಿ ಗಜಲಕ್ಷ್ಮಿ ನೋಡ್ತಾ ಇದ್ರಿ ಲಲಾಟ ಬಿಂಬದಲ್ಲಿ. ಇಲ್ಲಿ ಸಪ್ತ ಮಾತೃಕೆಯರು ನೋಡಿ, ಸಪ್ತ ಮಾತೃಕೆ ಶಿಲ್ಪವನ್ನು ನೋಡ್ತಾ ಇದ್ದೀವಿ. ಈಗ ಒಳಭಾಗ ಹೋಗೋಣ ಬನ್ನಿ. ಈಗ ಇದು ನೋಡ್ತಾ ಇದ್ರಿ ನವರಂಗ ಭಾಗ ನೋಡ್ತಾ ಇದ್ರಿ ಗಣೇಶನ ಉಪಶಿಲ್ಪ. ಇದು ಮಲ್ಕಂದಿರ ಗುಡಿ ನೋಡ್ತಾ ಇದ್ರಿ. ಇದು ನವರಂಗ ಮೇಲ್ಭಾಗ ಪದ್ಮ. ನವರಂಗದಲ್ಲಿ ನಂದಿ ಸ್ಥಾಪನೆ ಮಾಡಿದ್ದಾರೆ. ನವರಂಗದ ಕಂಬಗಳು ನೋಡ್ತಾ ಇದ್ರಿ. ಇದು ನವರಂಗಕ್ಕೆ ಎರಡು ದ್ವಾರಗಳು ಬಾಗಿಲಿದೆ, ಒಂದು ಪೂರ್ವ, ಒಂದು ಉತ್ತರಕ್ಕೆ. ಯಾಕಂದ್ರೆ ಗುಡಿಯ ಇದು ನಂದಿ ನೋಡ್ತಾ ಇದ್ದೀರಿ. ಇದು ವಿಭಾಗದಲ್ಲಿ ಲಕ್ಷ್ಮೀ ಚಿತ್ರ ಇಟ್ಟಿದ್ದಾರೆ. ಬಾಗಿಲು ಗೋಡೆಗಳು ಕಾಣಿಸ್ತಾ ಇಲ್ಲ. ಜೋಡವಲ್ರಿ, ಜೋಡ್ ದೇವರಲ್ರಿ.
ಹ್ಞೂ, ಒಂದು ನೀಲಗಂಗಾ ರೀ, ಮಲ್ಲಿಕಾರ್ಜುನ ರೀ.
ಅಲ್ಲೂ ನೋಡ್ತಾ ಇದ್ರಿ. ಇದು ಕಲ್ಯಾಣ ಚಾಲುಕ್ಯರ ಅಥವಾ ದೇವಿರಿಯರ ಕಾಲದ ಒಂದು ವಾಸ್ತುಶಿಲ್ಪವನ್ನು ಹೊಂದಿದೆ. ಇದಕ್ಕೆ ಶಿವಸ್ತಂಭ ಅಂತ ಕರಿತೀವಿ. ಇದು ನೋಡ್ತಾ ಇದ್ರಿ ಶಿಲ್ಪಕಲೆ, ಇಲ್ಲಿ ಒಬ್ಬ ವಿಷ್ಣುವಿನ ಶಿಲ್ಪ ಇದೆ. ಇಲ್ಲಿ ನೋಡ್ತಾ ಇದ್ರಿ ವಿಷ್ಣುವಿನ ಇಲ್ಲಿ ನೋಡ್ತಾ ಇದ್ರಿ. ಇದು ಶಂಖ, ಇದು ಚಕ್ರ ಕಾಣಿಸ್ತದ, ಬಹುಶಃ ವಿಷ್ಣುವಿನ ಚಕ್ರ ಅಂತ ಅನಿಸ್ತದೆ. ಇಲ್ಲಿ ಆನೆ ಒಂದು ಲಕ್ಷ್ಮೀದೇವಿ ಅಥವಾ ಸ್ತ್ರೀ ಇದ್ರ ಮೇಲೆ ಬಂದು ಒಂದು ಆಶೀರ್ವಾದ ಮಾಡುವಂಥ ಶಿಲ್ಪ ಇಲ್ಲಿ ಕಾಣಿಸ್ತೇವೆ, ನೋಡ್ತಾ ಇದೀವಿ. ಇವೆಲ್ಲ ಶಿಲ್ಪ. ಇಲ್ಲಿ ಗಜ ಇದೆ, ಗಜ ನೋಡ್ತಾ ಇದೀವಿ. ಇವೆಲ್ಲವೂ ಕೂಡ ಕಲ್ಯಾಣ ಚಾಲುಕ್ಯ ವಾಸ್ತು ಒಂದು ಕುರುಹುಗಳು.
ಶೇಷದೇವರು, ಯಾರು ಗರುಡ ದೇವರು, ಬ್ರಹ್ಮದೇವರು, ಬ್ರಹ್ಮದೇವರ ಏನ ಇದು ತಾಂಬೆಲ್ಲ ಇರ್ಬೇಕು ಅನಿಸ್ತದೆ. ವೀರಭದ್ರೇಶ್ವರ ದೇವಸ್ಥಾನ ಇದು. ದೀಪಾಲಂಕೃತ ಎದುರಿಗೆ ವೀರಭದ್ರೇಶ್ವರ ದೇವಸ್ಥಾನ, ದೀಪಸ್ತಂಭದ ಎದುರುಗಡೆ ವೀರಭದ್ರೇಶ್ವರ ದೇವಸ್ಥಾನ ಪುರಾತನ ಕಾಲದ್ದು.
ದೀಪಸ್ತಂಭ.